ಕರ್ನಾಟಕದ ಮುಕುಟಮಣಿ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಯಲದಗುಂಡಿಯಲ್ಲಿ ಶ್ರೀ ಪರಮೇಶ್ವರ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಹಾಯ್, ಹಲೋ, ನಮಸ್ಕಾರ. ಕಲ್ಯಾಣದ ಭರವಸೆ ಶಿವಾಜಿ ಶಿರ್ಗಾಪುರ. ಈ ಕಾರ್ಯಕ್ರಮಕ್ಕೆ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚಿನ್ನವೀರ ಶಿವಾಚಾರ್ಯರು ಆಗಮ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದರು. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ನೇತೃತ್ವ ಶ್ರೀ ಜಯಶಾಂತಲಿಂಗ ಮಹಾಶಿವಯೋಗಿಗಳು ಸುಕ್ಷೇತ್ರ ಹಿರ್ನಾಗಾಂವ್ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು, ಮಕ್ಕಳು, ಮಹಿಳೆಯರು, ವೃದ್ಧರು, ಹಲವಾರು ಭಕ್ತರು ಆಗಮಿಸಿದ್ದರು. ಸದಾ ಸಮಾಜ ಸೇವೆಯಲ್ಲಿ ತೊಡಗಿರುವ ಧನರಾಜ್ ತಾಡಂಪಳ್ಳಿಯವರು ಹಾಗೂ ವಿಜಯ್ ಸಿಂಗ್ ಅವರು ಹಾಗೂ ಬಸವ ಕಲ್ಯಾಣದ ಶಾಸಕರಾಗಿರ್ತಕ್ಕಂಥ ಶರಣು ಸಲಗರ್ ಅವರ ಧರ್ಮಪತ್ನಿ ಸಾವಿತ್ರಿಯವರು ಹಾಗೂ ಬಾಬು ಹೊನ್ನನಾಯಕ್ ಅವರು, ಹಾರಕೋಡ ಗ್ರಾಮದಿಂದ ಮಲ್ಲಿನಾಥ್ ಹಿರೇಮಠ ಅವರು ಹಾಗೂ ಗುದ್ಗೆ ಅವರು ಕೂಡ ಆಗಮಿಸಿದ್ದರು. ಗ್ರಾಮದ ಸದ್ಭಕ್ತರು ಹರ್ಷೋದ್ಗಾರದಲ್ಲಿ ಮಿಂದೆದ್ದರು. ಪಂಚಕಮಿಟಿ ಅಧ್ಯಕ್ಷರು ಪಂಡಿತರಾವ್ ಮಾಲಿಪಾಟೀಲ್, ಶಿವರಾಜ್ ಮಾಲಿಪಾಟೀಲ್, ಶಿವಪುತ್ರ ತಾಟೆ, ಶಿವಲಿಂಗಪ್ಪ ಭಂಗೆ, ಸೊ ಮಾಧವರಾವ್ ಭಂಗೆ, ಸಂದೀಪ್ ಗಾಯಕ್ವಾಡ್, ರಾಮ್ ಗಾಯಕ್ವಾಡ್, ಶಿವಲಿಂಗಪ್ಪ ಭಂಗೆ, ಅಣ್ಣಪ್ಪ ಪೂಜಾರಿ, ಶಬೀರ್ ಮಿಯಾ, ಶ್ರೀಮಂತ್ ಭಂಗೆ, ಅನಿಲ್ ಕೋಟೆ, ಸಂಜು ಕಾರ್ಬಾರಿ, ಜಗನ್ನಾಥ್, ಹೀಗೆ ಹಲವು ಭಕ್ತರು ಹರ್ಷೋದ್ಗಾರದಲ್ಲಿ ಮಿಂದೆದ್ದರು. ಬೇರೆ ಭಕ್ತರಿಗೆ ಕೂಡ ಜಾತ್ರೆಯ ರುಚಿ ಉಣಬಡಿಸಿದರು ಅಂತ ಹೇಳಬಹುದು. ಒಟ್ಟಾರೆಯಾಗಿ ಈ ಜಾತ್ರೆಯ ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಿತು ಅಂತ ಹೇಳಬಹುದು. ಬೇರೆ ಬೇರೆ ಗ್ರಾಮದಿಂದ ಕೂಡ ಹಲವಾರು ಸದ್ಭಕ್ತರು ಆಗಮಿ ಆಗಮಿಸಿದರು. ಮಕ್ಕಳು, ಮಹಿಳೆಯರು, ವೃದ್ಧರು ಎಲ್ಲರೂ ಖುಷಿ, ಸಂಭ್ರಮ, ಸಂತೋಷದಿಂದ ಗ್ರಾಮದಲ್ಲೆಲ್ಲ ಹಬ್ಬದ ವಾತಾವರಣ ಕಂಡುಬಂತು ಕಣ್ರಿ.
ಪಂಡಿತರು ಅವರು ವಚನಗಾನ ಮಾಡಿಸ್ಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ.
ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಪತಿ ಸರಾಗವ ಮಾಡಯ್ಯ, ಉದರದಲ್ಲಿ ಬಾರಿಸು ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಿಮ್ಮ ಜಾತ್ರೆಗೆ ನನ್ನ ಕಾಲೇಜಿನಲ್ಲಿ ತಮ್ಮೆಲ್ಲರ ಊರಿನ ಮುಖಂಡರು ಬಂದು ತಮ್ಮ ಜಾತ್ರೆಗೆ ಬರಬೇಕೆಂಬ ಬಹಳ ಇಚ್ಛೆ ಪಡ್ತಿ ಪಟ್ಟಿದ್ರು. ಬಟ್ ನನಗೆ ಬರ್ಲಿಕ್ಕೆ ಆಗಿರ್ಲಿಲ್ಲ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಲಾಸ್ಟ್ ಇಯರ್ ಮೇಲ್ಗಡೆ ಪರಮೇಶ್ವರ ಜಾತ್ರೆದ ಒಂದು ಛತ್ತು ಒಂದು ಆರ್ ಸಿ ಸಿ ಆಗ್ಬೇಕೆಂಬ ತಮ್ಮೆಲ್ಲರ ಬಯಕೆ ಇತ್ತು. ಹಿಂದಿನ ಸರ್ಕಾರದಲ್ಲಿ ಕೂಡ ನಾವೆಲ್ಲರ ಶ್ರಮ ಪಟ್ಟಿ ನಮ್ಮ ಶಾಸಕರು ಕೂಡ ನಮ್ಮ ಜೊತೆ ಹೆಗಲು ಕೊಟ್ಟು ಇವತ್ತೆಲ್ಲ ಅಲ್ಲಿ ಕೆಲಸ ಆಗಿದೆ. ಈಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ನಿಮ್ಮೆಲ್ಲರ ಈಗ ತಾನೇ ನಮ್ಮ ವಿಜಯ್ ಸಿಂಗ್ ಅವರು ಹೇಳಿದ್ರು, ಸರ್ಕಾರ ಯೋಜನೆಗಳು, ಸರ್ಕಾರ ಯೋಜನೆ ಜೊತೆ ಜೊತೆ ಆರ್ಥಿಕತೆಯಿಂದಲೂ ತಾವು ಸದೃಢರಾಗಬೇಕು. ಸದೃಢರಾಗಬೇಕಾದ್ರೆ ತಾವೆಲ್ಲರ ಮಹಿಳೆಯರು ಕೂಡ ಸದೃಢರಾಗಬೇಕಾದ್ರೆ ಮಹಿಳೆಯರು ಹೈನುಗಾರಿಕೆ ಸ್ಕೀಮ್ಸ್ಗಳಿದೆ, ಮಹಿಳೆಗಾರಿಕೆಗೋಸ್ಕರ ಅಂಗಡಿಗಳು ತಾವು ತೆರಿಬೇಕಾದ್ರೆ ಇದೆ, ರೈತರಿಗೆ ಟ್ರ್ಯಾಕ್ಟರ್ ಇದೆ, ಪ್ರತಿಯೊಂದು ಸವಲತ್ತುಗಳಿದೆ, ಯುವಕರಿಗಿದೆ. ತಾವೆಲ್ಲ ಸದುಪಯೋಗ ಪಡ್ಕೋಬೇಕು. ಯಾಕಂದ್ರೆ ಪರಮ ಪೂಜ್ಯರು ಈ ದೇ ಈ ಭಾಗದಲ್ಲಿ ನಡೆದಾಡುವ ದೇವರಿದ್ದಾರೆ. ತಾವೆಲ್ಲ ಏನಾದ್ರೂ ಬಯಸಿದ್ರೆ ಅವೆಲ್ಲ ಈ ಸರ್ಕಾರದಿಂದ ತಮಗೆಲ್ಲ ಸಿಗುತ್ತೆ. ಯಾಕಂದ್ರೆ ಈ ಕಾರ್ಯಕ್ರಮ ಭವ್ಯ ರೀತಿಯಿಂದ ತಾವೆಲ್ಲ ಮಾಡ್ಕೊಂಡು ಬಂದಿದ್ರಿ, ಇದೇ ದೊಡ್ಡ ಪ್ರಮಾಣದಲ್ಲಿ ತಾವು ಮಾಡ್ಕೋತ ಹೋಗ್ತಾ ಇರಿ. ಆ ಪರಮೇಶ್ವರ ಜಾತ್ರೆಗೆ ಪರಮೇಶ್ವರ ಆಶೀರ್ವಾದ ನಿಮಗೂ ಇದೆ, ನಮಗೂ ಇದೆ, ನಿಮ್ಮೆಲ್ಲರ ಆಶೀರ್ವಾದ ನನಗೂ ಇರಲಿ, ನಿಮ್ಮೆಲ್ಲರ ಮಾತಾಡಕ್ ಕೊಟ್ಟಿದ್ರಿ. ತಮ್ಮೆಲ್ಲ ಈ ಸಹಪಾಠಿಗಳಿಗೆ ನಮಸ್ಕರಿಸುತ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಮತ್ತೆ ಇವಾಗ ಒಂದು ಅವಕಾಶ ಸಿಕ್ಕಿದೆ. ಇಲ್ಲಿ ನಾವು ಬಂದಿದ್ದೀವಿ, ಎಲೆಕ್ಷನ್ ಎಲ್ಲ ಹಿಂದಿನ ಸಲ ಆಗಿದೆ, ಇವಾಗೇನ್ ರಾಜಕೀಯ ಹೇಳೋದು ಬೇಡ.
ಪರಮ ಪೂಜ್ಯರು ನಡೆದಾಡುವ ದೇವರು,
ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವಾಗ ಆಡಳಿತ ಇದೆ ಈಗ ಕರ್ನಾಟಕ ರಾಜ್ಯದಲ್ಲಿ.
ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರು, ಸದ್ಧರ್ಮ ಶಿಖಾಮಣಿ
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಗೂ ಈ ಭಾಗದ ಸಕಲ ಕಲೆಗಾರರನ್ನ
ಮತ್ತೆ ಹಿಂದಿನ ಸಲನೂ ಅಷ್ಟೇ, ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟುವರೆಗೂ ನಮ್ಮ ಸರ್ಕಾರವಿತ್ತು.
ಸಂತೈಸುವ ಮಹಾದಾಸೋಹಿಗಳು ಆಗಿರ್ತಕ್ಕಂಥ ಪರಮಟ ಹಾರ್ಕುಡವರು ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿದ್ದಾರೆ.
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರುವಾಗಲೂ ಬಹಳಷ್ಟು ಯೋಜನೆಗಳು, ಆವಾಗ ಏನ್ ಯೋಜನೆ ತಂದಿದ್ವಿ ಅಂತ ಯೋಜನೆಗಳು ಯಾವತ್ತೂ ಇಡೀ ಭಾರತ ದೇಶದಲ್ಲಿ ಯಾವ ಸರ್ಕಾರವೂ ತಂದಿರಲಿಲ್ಲ.
ಅವರಿಗೆ ಸಮಸ್ತ ಎಲ್ಲ ಜಾತ್ರಾ ಕಮಿಟಿಯ ವತಿಯಿಂದ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿರುವ ಭಕ್ತಾದಿಗಳ ವತಿಯಿಂದ ಅತ್ಯಂತ ಆತ್ಮೀಯವಾದಂತ ಭಕ್ತಿಯ ಪ್ರಣಾಮಗಳನ್ನು ಅವರ ಪಾದದಿಂದ.
ಅದೇ ರೀತಿ ಈ ಸಲನು ಹೇಳೋದೇನು ಉದ್ದೇಶ ಅಂದ್ರೆ, ಈ ಸಲ ನಾವು ಐದು ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಐದು ಗ್ಯಾರಂಟಿ ಧಾರ್ಮಿಕ ಕಾರ್ಯಕ್ರಮ ಆದ್ರೇನು ನಾನು ನಿಮ್ಗೆ ಹೇಳ್ತಾ ಇದ್ದೀವಿ, ಬಹಳಷ್ಟು ನಮ್ಮ ಮಹಿಳೆಯರೆಲ್ಲ ಇದ್ದಾರೆ.
ತಾವೆಲ್ಲರೂ ಕೂಡ ಹಿಂದ್ಗಡೆ ಸಾಕಷ್ಟು ಸ್ಥಳಾವಕಾಶವಿದೆ. ತಾವೆಲ್ಲರೂ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನ ಉತ್ತಮ ರೀತಿಯಲ್ಲಿ ನಡೆಯಲಿಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕಾಗಿ.
ಮಹಿಳೆಯರಿಗೆ ವಿಶೇಷವಾಗಿ ಬಸ್.